Chickballapur Pradeep Eshwar ಅವರು ಇಡೀ ಕರ್ನಾಟಕದಲ್ಲಿ ಲೋಕಸಭಾ ಸದಸ್ಯರು ಯಾರಾದ್ರೂ ಒಬ್ಬ PC Mohan ಅವರು. ಆ ಮಟ್ಟಕ್ಕೆ ನಾವಿದ್ದೀವಿ. ಆದರೂ ಕೂಡ ಇವತ್ತು ಏನು ತುಯ್ಯಕ್ಕೆ ಸೇರಬೇಕು ಅನ್ನೋ ಒಂದು ವಿಚಾರದಲ್ಲಿ ಅಲ್ಲಿ ಏನು ವಾದ ವಿವಾದಗಳಾಗಿದೆ ಅಂತಂದರೆ, ಅದು ನಿಜವಾಗಲೂ ನಮ್ಮ ಜನಾಂಗದ ನಮ್ಮ ದುರದೃಷ್ಟ. ಅಲ್ಲಿದ್ದಂಥ ಮುಖಂಡರು ಕೂಡ ಅದನ್ನು ಸರಿ ಮಾಡುವಂಥ ಪ್ರಯತ್ನ ಮಾಡ್ಬೋದಾಗಿತ್ತು, ಅದು ಆಗಲಿಲ್ಲ. ಅದನ್ನು ಪ್ರಚಾರ ಆಗಿದೆ, ಇದು ಎಲ್ಲ ಟಿವಿಗಳಲ್ಲೂ ಬಂತು. ಯಾಕಂದರೆ ಇದೇನು ಹೇಳುತ್ತಂದರೆ, ಬಲ್ಲಿಗದಲ್ಲಿ ಒಗ್ಗಟ್ಟಿಲ್ಲ ಅಂತ ತೋರಿಸ್ತಕ್ಕಂಥ ಒಂದು ಚಿತ್ರಣ ಕೂಡ ಇದನ್ನು ಪ್ರತಿಬಿಂಬಿಸುವಂಥದ್ದನ್ನು ಮಾಡಿದೆ. ಯಾಕಂತಂದರೆ ಲೋಕಸಭಾ ಸದಸ್ಯರಾಗಲಿ, ನಮ್ಮ ಶಾಸಕರಾಗಲಿ, ನಮ್ಮ ಜನಾಂಗ ವಿಷಯ ಬಂದಾಗ ಇಬ್ಬರು ಒಗ್ಗಟ್ಟಿಂದ ಕೆಲಸ ಮಾಡಬೇಕು. ಇರೋದೇ ಇಬ್ಬರು, ನಿಮ್ಮಲ್ಲಿ ಒಬ್ಬರು ಅದೇನೋ ಗಾದೆ ಇದೆ, ಎತ್ತು ನೀರಿಗೆ ಎಳೀತು, ಕೋಣ ನೀರಿಗೆ ಎಳೀತು ಅಂತ. ಆ ಥರ ಆಗದಿರ ನೀವಿಬ್ಬರು ಪ್ರಯತ್ನ ನಿಮ್ಮ ಕೈಲಾದಷ್ಟು ಲೋಕಸಭಾ ಸದಸ್ಯರಂತ PC Mohan Rao ಇರ್ಬೋದು, ನಮ್ಮ ಪ್ರದೀಪ್ ಅವರು, ಇವರು ಕೂಡ ನಿಜವಾಗ್ಲೂ ಒಂದು ಮೊನ್ನೆ ಅವ್ರು ಹೇಳಿದ ಮಾತನ್ನು ನೋಡಿದಾಗ ನನಗಂತೂ ಒಂದು ದಿಟ್ಟವಾಗಿ ಒಂದು ನಿರ್ಧಾರವನ್ನು ಮಾಡಿದ್ರು, ನಾನು ಟುಯೆಗೆ ಬಲಿಜ ಜನಾಂಗವನ್ನು ಸೇರೇ ಸೇರಿಸ್ತೀನಿ ಅಂತಕ್ಕಂಥದ್ದು. ಅವರಿಗೆ ಆ ಒಂದು ಪ್ರಯತ್ನ, ಆ ಛಲ ಇದೆಯಲ್ಲ, ಅದಕ್ಕೆ ನಾವು ಪ್ರೋತ್ಸಾಹ ಕೊಡಬೇಕೇ ಹೊರತು ಆ ಛಲ ಅವರ ಇರ್ತಕ್ಕಂಥ ಹಠಕ್ಕೆ ನಾವು ಬ್ರೇಕ್ ಹಾಕ್ಬಾರ್ದು. ಅಲ್ಲಿರ್ತಕ್ಕಂಥವ್ರು ಆಯ್ತು, ಅವ್ರು ಹೇಳಿದಾಗ ಮಾಡಿ, ನಾವೆಲ್ಲ ನಿಮ್ಮ ಹಿಂದೆ ಇದ್ದೀವಿ, ನಮ್ಮ ಸಹಕಾರ ಇದೆ, ಹಿಂದಿಂದ ಬೇಡ, ಮುಂದೆ ನಮ್ಮ ಜನಾಂಗಕ್ಕೆ ಅನುಕೂಲ ಆಗಲಿ. ಅಲ್ಲಿ ವೇದಿಕೆ ಮೇಲಿದ್ದಂಥ ಜನಾಂಗದ ಸಮಸ್ಯೆ ಅಲ್ಲ ಇದು. ನನ್ನ ಮಕ್ಕಳಿಗೋ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಮಕ್ಕಳಿಗೋ ಅಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಮಕ್ಕಳಿಗೋ ಅನ್ಯಾಯ ಆಗೋದಲ್ಲ. ಇಡೀ ಬಡವ ಜನ ಇದೆ. ಇವತ್ತು ಬಲಿಜಿಗ ಜನಾಂಗ ನಮ್ಮ ತಾಲೂಕಲ್ಲಿ, ನಮ್ಮ ಜಿಲ್ಲೆಯಲ್ಲಿ ನೋಡಬೇಕಾದ್ರೆ, ತೋರಿಸಿದ್ರೆ ನಾವಿನ್ನ SCಗಳಿಗಿನ್ನ ಹಿಂದೆ ಇದ್ದೇವೆ. ಬೇಕಾದ್ರೆ ನಿಮ್ಮನ್ನೆಲ್ಲ ಕರ್ಕೊಂಡು ನಾನು ತೋರಿಸ್ತೇನೆ. ಆ ಒಂದು ಸ್ಥಿತಿಯಲ್ಲಿದ್ದೇವೆ. ಮೇಲುಗಡೆ ಕೂತಂತ ನೀವು ಈ ಕೆಳಗಡೆ ಗ್ರಾಮಾಂತರದಲ್ಲಿ ನಮ್ಮ ಜನಾಂಗ ಇರತಕ್ಕಂಥ ಪರಿಸ್ಥಿತಿಯನ್ನು ಅರಿಯದೆ ನೀವು ವೇದಿಕೆ ಮೇಲೆ ಕೂತು ಈ ಥರ ಜಗಳಗಳಾಡ್ತಕ್ಕಂಥದ್ದು, ಒಬ್ಬರನ್ನೊಬ್ಬರು ಬೈಕೊಳ್ತಕ್ಕಂಥದ್ದು, ಇದು ತಮಗೆ ಸರಿಯಾದ ಸಮಂಜಸವಲ್ಲ. ಇನ್ನು ಮುಂದೆ ಆದರೂ ನಮ್ಮ ಜನಾಂಗದವರು ಒಟ್ಟಿಗೆ ಸೇರಿ ಗ್ರಾಮಾಂತರದ ವಾಸವಿರ್ತಕ್ಕಂಥ ಬಲಿಜಿಗದ ಜನಾಂಗದ ಕಡೆ ಗಮನ ಕೊಡಿ. ತಾವು ಬನ್ನಿ, ಹಳ್ಳಿಗಳ ಕಡೆ ನೋಡಿ ಏನು ಪರಿಸ್ಥಿತಿ ಇದೆ ಅಂತ. ನಿಜವಾಗ್ಲೂ ಕೂಡ ಮುಂದೆ ಕೂಡ PC Mohan ಅವರು, ಪ್ರದೀಪ್ ಅವರು ಇವರಿಬ್ಬರು ಒಟ್ಟಿಗೆ ಸೇರಿ ನಮ್ಮ ಜನಾಂಗಕ್ಕೆ ಟುಯೆಯನ್ನು ಮಾಡಿಕೊಡೋದ್ರಲ್ಲಿ ಶತ ಪ್ರಯತ್ನ ಹಾಗೆ ಆಗುತ್ತೆ ಅಂತ ನಾನು ಹೇಳೋದಿಲ್ಲ. ಇವರು ಶತ ಪ್ರಯತ್ನ ಮಾಡಬೇಕು, ಜನಾಂಗವನ್ನು ಒಗ್ಗಟ್ಟು ಮಾಡಬೇಕು. ಎಲ್ಲ ಕಡೆ ಬೇಡಿಕೆಗಳಿಗೆ ಇವತ್ತು ಬೇರೆ ಜನಾಂಗ ಯಾವ ಥರ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ವಿಧಾನಸೌಧ ಮುತ್ತಿಗೆ ಆಗ್ತಕ್ಕಂಥದ್ದು, ಗೋಲಿಬಾರ್ವರೆಗೂ ಹೋದರೂ ಕೂಡ ಅವ್ರು ಬಿಡದೆ ಛಲವನ್ನು ಸಾಧಿಸ್ತಾ ಇದ್ದಾರೆ. ನೀವು ಆ ದಶೆಯಲ್ಲಿ ಬಲ್ಲಿದ್ರ ಜನಾಂಗಕ್ಕೆ ಅನುಕೂಲ ಮಾಡೋ ಒಂದು ಇರ್ತಕ್ಕಂಥ ಎರಡು ಕಣ್ಣಿದ್ದಾಗ ನೀವಿಬ್ಬರು ಬಲಿಜಿಗ ಜನಾಂಗಕ್ಕೆ PC Mohan ರವರು, ಪ್ರದೀಪ್ ಈಶ್ವರ್ ಅವರು ನಮ್ಮ ಜನಾಂಗಕ್ಕೆ ಈ ಸಂದರ್ಭದಲ್ಲಿ ಎರಡು ಕಣ್ಣಿದ್ದಂಗೆ. ಒಂದು ಕಣ್ಣು ಯಾವಾಗ ಹೋದರೂ ಕೂಡ ನೋವಾಗತಕ್ಕಂಥದ್ದು ಮನುಷ್ಯನಿಗೆ. ಅದೇ ರೀತಿ ಒಬ್ಬರು ನೀವೇನಾದರೂ ಎಡವಟ್ಟು ಇಬ್ಬರು ಮಾಡಿಕೊಂಡ್ರು ಕೂಡ ನಾವು ಬಲಿಗ ಜನಾಂಗಕ್ಕೆ ಅನ್ಯಾಯ ಆಗ್ತದೆ. ಇದನ್ನೆಲ್ಲ ಮರೆತು ಇನ್ನು ಮುಂದೆ 2Aಗೆ ಸೇರಿಸೋದಕ್ಕೆ ಇಬ್ಬರು ಪ್ರಯತ್ನ ಮಾಡಿ ಈ ಕೆಲಸವನ್ನು ಯಶಸ್ವಿ ಮಾಡಬೇಕು ಅಂತ ಮಾತನ್ನು ಹೇಳ್ತಾ ಒತ್ತಾಯ ಮಾಡ್ತಾ.